ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನವು ಒಮ್ಮೆಲೆ ತಾಳ್ಮೆ ಕಳೆದುಕೊಳ್ಳುವಷ್ಟು ತ್ವರಿತವಾಗಿ ನಡೆಯುತ್ತಿದೆ. ನಾವು ನಮ್ಮ ಗುರಿಗಳನ್ನು ತಲುಪಲು, ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಲು ಮತ್ತು ಇರ ಇತರರ ನಿರೀಕ್ಷೆಗಳನ್ನು ಪೂರೈಸಲು ನಿರಂತರವಾಗಿ ಹೋರಾಟ ಮಾಡುತ್ತಾ ಇರುತ್ತೇವೆ. ಆದರೆ ಈ ಎಲ್ಲ ತವಕದ ಮಧ್ಯೆ ನಾವು ನಮ್ಮ ಮನಸ್ಸಿನ ಶಾಂತಿಯನ್ನು ಕಳೆದುಕೊಳ್ಳುತ್ತಿದ್ದೇವೆ. ಈ ದಿನ ನಾನು ನಿಮ್ಮೊಂದಿಗೆ ಕೆಲವು ಮಾತುಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಅದು ನಿಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಿ ನೀಡಬಹುದು ಮತ್ತು ಜೀವನವನ್ನು ಹೆಚ್ಚು ಹಗುರವಾಗಿ ನೋಡುವಂತೆ ಮಾಡಬಹುದು. ಜೀವನವೆಂಬ ಪಯಣವನ್ನು ಆನಂದಿಸಿ. ನಾವು ಹೆಚ್ಚಿನ ಸಮಯವನ್ನು ಗುರಿ ತಲುಪುವ ಬಗ್ಗೆ ಚಿಂತೆ ಮಾಡುವಷ್ಟರಲ್ಲಿ ಕಳೆದು ಬಿಡುತ್ತೇವೆ. ಆದರೆ ಯಶಸ್ಸು ಅಷ್ಟೇ ಮುಖ್ಯವಲ್ಲ, ಅದನ್ನು ತಲುಪುವ ಪ್ರಕ್ರಿಯೆಯನ್ನು ನಾವು ಆಸ್ವಾದಿಸಬೇಕು. ಪ್ರತಿಯೊಂದು ದಿನವೂ ನಮ್ಮ ಜೀವನದ ಬಹುಮುಖ್ಯ ಭಾಗ. ಅದನ್ನು ಅರ್ಥಪೂರ್ಣವಾಗಿ ಬಳಸಬೇಕು. ಬದುಕು ನಮಗೆ ದಿನದೊಂದು ಹೊಸ ಅವಕಾಶಗಳನ್ನು ಕೊಡುವ ಒಂದು ಆಕರ್ಷಕ ಪಯಣ. ಮೊದಲು ಹೋಲಿಕೆಯನ್ನು ನಿಲ್ಲಿಸಿ. ನಾವು ಸದಾ ಇತರರೊಂದಿಗೆ ಹೋಲಿಸಿ ನೋಡುತ್ತೇವೆ, ಅವರ ಯಶಸ್ಸು, ಸಂಪತ್ತು, ಜೀವನ ಶೈಲಿ. ಆದರೆ ನಾವು ನಮ್ಮದೇ ಆದ ವಿಶಿಷ್ಟ ಹಾದಿಯಲ್ಲಿ ನಡೆಯುತ್ತೇವೆ. ಹೋಲಿಕೆಗೆ ಬದಲಾಗಿ ನಮ್ಮದೇ ಆದ ಪ್ರಗತಿಯನ್ನು ಗಮನಿಸಿ. ತೊಗಲ ಬರುವ ಸಣ್ಣ ಮುನ್ನಡೆಯನ್ನು ಉತ್ಸಾಹದಿಂದ ಸ್ವೀಕರಿಸಿ. ಗತಕತೆ ಬಿಟ್ಟು ಮುಂದಕ್ಕೆ ಹೋಗಿ. ಹಳೆಯ ದುರಂತಗಳು ಮತ್ತು ವಿಫಲತೆಯನ್ನು ಮರೆತು ಹೊಸದಾಗಿ ಆರಂಭಿಸೋಣ. ಬದುಕು ಒಂದೇ ಸುತ್ತಿನ ಪಯಣವಲ್ಲ. ನಮಗೆ ಏನಾದರೂ ತಪ್ಪುಗಳಾಗಬಹುದು, ಆದರೆ ಅವು ನಮ್ಮನ್ನು ನಾಶಪಡಿಸುವುದಕ್ಕೆ ಅಲ್ಲ, ಬಲಿಷ್ಠಗೊಳಿಸುವುದಕ್ಕೆ. ನಾವು ನಮಗೆ ಬೇಕಾದ ಪಾಠಗಳನ್ನು ಕಲಿತು ಮುಂದುವರಿಯಬೇಕು. ತಾಳ್ಮೆ ಮತ್ತು ಸಹನಶೀಲತೆ ವೃದ್ಧಿಸಿಕೊಳ್ಳಿ. ಪ್ರತಿಯೊಂದು ಕೆಲಸ ತಕ್ಷಣವೇ ಫಲ ನೀಡುವುದಿಲ್ಲ. ಬೀಜ ಬಿತ್ತಿದ ತಕ್ಷಣ ಮರ ಬೆಳೆಯುವುದಿಲ್ಲ. ಅದಕ್ಕೆ ಸಮಯ ಬೇಕು ಮತ್ತು ಸಹನೆ ಬೇಕು. ಸಿಮಿಲರ್ಲಿ, ನಮ್ಮ ಪ್ರಯತ್ನಗಳ ಫಲವು ಸ್ವಲ್ಪ ಹೊತ್ತಿನ ಬಳಿಕ ಕಾಣಿಸಿಕೊಳ್ಳಬಹುದು. ತಾಳ್ಮೆಯಿಂದ ದುಡಿದರೆ ಫಲವತ್ತಾದ ಫಲ ನಮಗೆ ಸಿಗಲಿದೆ. ಮಾನಸಿಕ ಶಾಂತಿಯ ಅಗತ್ಯತೆ. ನಮ್ಮ ಜೀವನದಲ್ಲಿ ಶಾಂತಿ ಬಹಳ ಮುಖ್ಯ. ಅದನ್ನು ಪಡೆಯಲು ಧ್ಯಾನ, ಯೋಗ ಅಥವಾ ಹವ್ಯಾಸಗಳನ್ನು ಅಳವಡಿಸಿಕೊಳ್ಳಿ. ಕಡಿಮೆ ಮಾತು, ಹೆಚ್ಚು ಪ್ರಾಮಾಣಿಕತೆ, ಸರಳ ಜೀವನ ಇವೆಲ್ಲವೂ ನಮ್ಮ ಜೀವನವನ್ನು ಹೆಚ್ಚು ಸುಂದರವಾಗಿಸುತ್ತವೆ. ಮಾನಸಿಕ ಶಾಂತಿ ಇಲ್ಲದಿದ್ದರೆ ಯಾವುದೇ ಯಶಸ್ಸು ನಮಗೆ ಸಂತೋಷ ತರಲ್ಲ. ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸಿಕೊಳ್ಳಿ. ನಾವು ನಮ್ಮ ಮನಸ್ಸಿನಲ್ಲಿ ಏನು ಆಲೋಚಿಸುತ್ತೇವೆ ಎಂಬುದರಿಂದಲೇ ನಮ್ಮ ಜೀವನ ರೂಪುಗೊಳ್ಳುತ್ತದೆ. ನಾವು ನಕಾರಾತ್ಮಕ ಆಲೋಚನೆಗಳನ್ನು ಹೊತ್ತೊಯ್ಯುವುದನ್ನು ಬಿಟ್ಟು ಸದಾ ಸಕಾರಾತ್ಮಕ ಮತ್ತು ಹಿತಕರ ಯೋಚನೆಗಳನ್ನು ಬೆಳೆಸೋಣ. ನಾವು ನಮ್ಮ ಭವಿಷ್ಯವನ್ನು ಸೃಷ್ಟಿಸುವ ಶಕ್ತಿ ಹೊಂದಿದ್ದೇವೆ. ಪ್ರೀತಿ, ಕೃತಜ್ಞತೆ ಮತ್ತು ಒಬ್ಬರಿಗೊಬ್ಬರು ಸಹಾಯ ಮಾಡುವ ಹೃದಯ ಬೆಳೆಸೋಣ. ನಾವು ಪ್ರತಿಯೊಬ್ಬರಿಗೆ ಸಹಾಯ ಮಾಡಿದಾಗ ಅದು ನಮ್ಮ ಮನಸ್ಸಿಗೂ ಶಾಂತಿ ನೀಡುತ್ತದೆ. ನಾವು ಕೃತಜ್ಞರಾಗಿದ್ದರೆ ಜೀವನದ ಸಣ್ಣ ಸಣ್ಣ ಸಂಗತಿಗಳಲ್ಲೂ ಸುಖವನ್ನು ಕಾಣಬಹುದು. ಪ್ರೀತಿ ಮತ್ತು ಸ್ನೇಹವೇ ಜೀವನದ ಅಚ್ಚುಮೆಚ್ಚಿನ ಗೀತೆ. ತಾವು ತಾವು ಇರುವುದನ್ನು ಸ್ವೀಕರಿಸಿ. ನಾವು ಸದಾ ಬೇರೆಯವರಂತೆ ತೋರುವ ಪ್ರಯತ್ನ ಪ್ರಯತ್ನ ಮಾಡುತ್ತೇವೆ, ಆದರೆ ನಿಜವಾದ ಸಂತೋಷ ನಮ್ಮ ಜೀ ನಿಜವಾದ ವ್ಯಕ್ತಿತ್ವವನ್ನು ಒಪ್ಪಿಕೊಳ್ಳುವುದರಲ್ಲಿದೆ. ನಾವು ಹೇಗಿದ್ದೇವೆಯೋ ಹಾಗೆಯೇ ಉತ್ತಮ. ನಮ್ಮ ದೌರ್ಬಲ್ಯತೆಗಳ ಜೊತೆಗೂ ಬೆಳೆದು ನಮ್ಮ ಶಕ್ತಿಗಳನ್ನು ಅರಿತು ಅದನ್ನು ಇನ್ನಷ್ಟು ವೃದ್ಧಿಗೊಳಿಸೋಣ. ಜೀವನವನ್ನು ಸರಳಗೊಳಿಸಿ. ಅತಿಯಾಗಿ ಬೇಡದ ಒತ್ತಾಯ ಒತ್ತಡಗಳನ್ನು ನಮ್ಮ ಮೇಲೆ ಹಾಕಿಕೊಳ್ಳಬೇಡಿ. ಸರಳ ಜೀವನವು ನಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಅವಶ್ಯಕತೆಗಳನ್ನು ಮಾತ್ರ ಹುರಿದುಂಬಿಸಿ, ಬೇಡವಾದ ಒತ್ತಡ, ಚಿಂತೆ ಮತ್ತು ಆತಂಕವನ್ನು ತ ಕಳೆದು ಹಾಕಿ. ಪ್ರತಿಯೊಂದು ಕ್ಷಣವನ್ನು ಸಂತೋಷದಿಂದ ಬದುಕಿ. ಜೀವನದಲ್ಲಿ ನಾವು ಆನಂದಿಸುವ ಚಿಕ್ಕದಾದ ಕ್ಷಣಗಳೇ ಜಿ ನಿಜವಾದ ಧನವಾಗಿದೆ. ಪ್ರತಿದಿನವೂ ನಿಮ್ಮನ್ನು ಸಂತೋಷಪಡಿಸುವ ಒಬ್ಬ ವ್ಯಕ್ತಿಯನ್ನು ಬೆಳೆಸಿಕೊಳ್ಳಿ ವ್ಯಕ್ತಿಯನ್ನಾಗಿ ಬೆಳೆಸಿಕೊಳ್ಳಿ. ಸಣ್ಣ ವಿಷಯಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳುವ ದೊಡ್ಡ ಕಂಡುಕೊಳ್ಳುವುದು ದೊಡ್ಡದಾಗಿದೆ. ನಮ್ಮ ಜೀವನ ನಮ್ಮ ಹಸ್ತದಲ್ಲಿದೆ. ನಾವು ಅದನ್ನು ಹೇಗೆ ರೂಪಿಸಿಕೊಳ್ಳುತ್ತೇವೋ ಹಾಗೆಯೇ ಅದು ರೂಪುಗೊಳ್ಳುತ್ತದೆ. ನಮ್ಮ ಮನಸ್ಸಿಗೆ ಶಾಂತಿ, ಸಂತೋಷ, ಸಮಾಧಾನ ತರಲು ನಾವೇ ಹೊಣೆ. ಪ್ರತಿದಿನವೂ ಹೊಸದಾಗಿ ಜೀವನವನ್ನು ನೋಡುವ ದೃಷ್ಟಿಕೋನವನ್ನು ಬೆಳೆಸಿ. ಪ್ರತಿ ಕ್ಷಣವನ್ನು ಹೆಮ್ ನೆಮ್ಮದಿಯಿಂದ, ಸಂತೋಷದಿಂದ, ಪ್ರೀತಿಯಿಂದ ಬದುಕೋಣ. ಧನ್ಯವಾದಗಳು.